ಹಲೋ ಫ್ರೆಂಡ್ಸ್, ಇವತ್ತು ನಾನು ಆಯಿಸ್ಟರ್ ಮಶ್ರೂಮ್ ಕರಿ ಮಾಡ್ತಾಯಿದ್ದೀನಿ. ಆಯಿಸ್ಟರ್ನ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ಕ್ಲೀನ್ ಮಾಡಿ ಸ್ವಲ್ಪ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಆಯಿಸ್ಟರ್ ಮಶ್ರೂಮ್ಗೆ ನಾನು ಮಸಾಲೆ ಮಾಡ್ಕೋಬೇಕು. ಮಸಾಲೆಗೋಸ್ಕರ ಒಂದು ಅರ್ಧ ಇಂಚು ಶುಂಠಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಒಂದು ಎರಡು ಟೊಮೊಟೊ, ಒಂದು ಎರಡು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಇವುಗಳನ್ನೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪ್ಯೂರಿ ಥರ ಮಾಡ್ಕೊಳ್ತೇನೆ. ಆ ಬೆಳಗ್ಗೆ ಚಪಾತಿಗೆ ಪಲ್ಯಕ್ಕೆ ಏನು ಮಾಡಬೇಕು, ಕರಿಗೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತೀವಿ. ಸೊ ನಾನಿವತ್ತು ಆಯಿಸ್ಟರ್ ಕರಿ ಮಾಡ್ತಾಯಿದ್ದೀನಿ. ಆಯಿಸ್ಟರ್ ಕರಿ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ತವ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಮೊದಲನೇದಾಗಿ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಒಂದು ಸಣ್ಣದ ಆಲೂಗಡ್ಡೆ, ಆನಂತರ ಒಂದು ಈರುಳ್ಳಿ, ಅದು ಒಂದೂವರೆ ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನೆಲ್ಲ. ಆನಂತರ ಸ್ವಲ್ಪ ಶುಂಠಿ ಒಂಚೂರು, ಈಗ ಈರುಳ್ಳಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಆನಿಯನ್ ಮತ್ತು ಟೊಮೊಟೊ ಪ್ಯೂರಿ ಹಾಕ್ಕೊಳ್ತಾ ಇದ್ದೇನೆ, ಮಿಕ್ಸಿ ಮಾಡಿರ್ತಕ್ಕಂಥದ್ದು. ಇದು ಸಹಿತ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದು ಒಂದೂವರೆ ನಿಮಿಷ ಆಗಿದೆ. ಸೈಡಲ್ಲಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಈ ಥರ ಚೆನ್ನಾಗಿ ಬೆಂದಿದೆ. ಮಸಾಲೆ ಹಸಿ ವಾಸನೆ ಹೋಗಿದೆ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು. ಈಗ ಸ್ವಲ್ಪ ಮಸಾಲೆ ಹುಡಿ ಹಾಕಬೇಕು. ಸ್ವಲ್ಪ ಅರಿಶಿನ, ನಂತರ ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲೆ, ಇದೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಆಯಿಸ್ಟರ್ ಮಶ್ರೂಮ್ ಹಾಕ್ಕೊಳ್ತೇನೆ. ಆಯಿಸ್ಟರ್ ಮಶ್ರೂಮ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಒಂದು ನಿಮಿಷ ಆಗಿದೆ, ಇನ್ನೊಂದು ನಿಮಿಷ ಫ್ರೈ ಆಗಬೇಕು. ಈಗ ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ಈಗ ಇದು ಎರಡು ನಿಮಿಷ ಆಗಿದೆ. ಸ್ವಲ್ಪ ಗ್ರೇವಿಗೋಸ್ಕರ ನಾನು ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಅಂತ ಹಾಲು ಮಾಡ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕೊತ್ತಂಬರಿ ಮತ್ತು ಇದರಿಂದ ಹಾಲು ಹಾಕಿದ ಮೇಲೆ ಇದು ಸಹಿತ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು. ಒಂದು ಈಗ ಇದು ಕುದಿ ಬಂದಿದೆ. ಚಪಾತಿ ಒಟ್ಟಿಗೆ ಆಯಿಸ್ಟರ್ ಮಶ್ರೂಮ್ ಕರಿ ರೆಡಿಯಾಗಿದೆ. ಚಪಾತಿ ಮಾಡ್ಕೊಳ್ಳೋಣ. ಇದು ಮೂಲಂಗಿ ಸೊಪ್ಪು, ನಂತರ ಇದು ಮೆಂತೆ, ಆನಂತರ ಇದು ಅಗುಲ ಅಂತ ಹೇಳ್ತೀವಿ ಅದು, ನಂತರ ಸ್ವಲ್ಪ ಕೊತ್ತಂಬರಿ. ಇದರಿಂದ ಒಂದು ಹಸಿ ಪಚಡಿ. ಈಗ ಆಯಿಸ್ಟರ್ ಮಶ್ರೂಮ್ದು ಒಂದು ಸಬ್ಜಿ ಅಥವಾ ಪಲ್ಯ ಕರಿ ರೆಡಿಯಾಗಿದೆ. ಚಪಾತಿ ಒಟ್ಟಿಗೆ ಸೇವಿಸಲಿಕ್ಕೆ ವೆರಿ ಟೇಸ್ಟಿಯಾಗಿರ್ತಕ್ಕಂಥ ಒಂದು ಪ್ರೋಟೀನ್ ರಿಚ್ ಸಬ್ಜಿ ಕರಿ ರೆಡಿ ಆಗಿದೆ. ಸೊ ನೀವು ಮನೆಯಲ್ಲಿ ಆಯಿಸ್ಟರ್ ಮಶ್ರೂಮನ್ನು ಈ ಥರನಾಗಿ ಸಬ್ಜಿ ಅಥವಾ ಕರಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.